ಮಾಸ್ ರೆಸಿಗ್ನೇಷನ್ಸ್, ಸಾಮೂಹಿಕ ರಾಜೀನಾಮೆಗಳ ಬಹುದೊಡ್ಡ ಸ್ಫೋಟಕ ಚರ್ಚೆ ಇದೀಗ ನಡೀತಿರುವಂಥದ್ದು ಒಂದು. ಎರಡನೇದು, ದೊಡ್ಡದೊಂದು ವಿಕೆಟ್ ಪತನದ ಮೂಲಕ ಈ ಸಾಮೂಹಿಕ ರಾಜೀನಾಮೆ ಪತ್ರಗಳ ಪರ್ವ ಶುರುವಾಗತ್ತೆ. ಯಾಕೆ? ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಸ್ಫೋಟಗೊಂಡಿರುವಂತಹ ಒಂದು ಚರ್ಚೆ ಇದು. ಇಷ್ಟು ದಿನ ಮಲ್ಲಿಕಾರ್ಜುನ್ ಖರ್ಗೆ ಅವರು ದೊಡ್ಡ ಹೇಳಿಕೆಯನ್ನು ಏನು ಕೊಟ್ಟಿರಲಿಲ್ಲ, ಅದು ಅಧಿಕಾರ ಹಂಚಿಕೆಯ ಲೆಕ್ಕಾಚಾರದ್ದು. ಆದರೆ ಕಲಬುರಗಿಯಲ್ಲಿ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ನೀವು ನಿಮಗೆ ಬೇಕಾದ ರೀತಿಯಲ್ಲಿ ಮಾತಾಡ್ಕೋಬೇಡಿ, ಪಕ್ಷ ಗೆದ್ದಿರೋದು ಕಾರ್ಯಕರ್ತರಿಂದ, ಇದು ಕಾರ್ಯಕರ್ತರ ಪಕ್ಷ, ಇಲ್ಲಿನ ಸಮಸ್ಯೆಗಳನ್ನು ನೀವು ಇಲ್ಲೇ ಬಗೆಹರಿಸ್ಕೋಬೇಕು, ನಮ್ಮ ಮುಂದೆ ಏನಾದರೂ ಸಮಸ್ಯೆ ಆಗಿದ್ರೆ, ಒಪ್ಪಂದಗಳಾಗಿದ್ರೆ ನಾವು ಬಗೆಹರಿಸ್ತೀವಿ ಅನ್ನೋ ಮೂಲಕ ಯಾವ ಒಪ್ಪಂದವೂ ಆಗಿಲ್ಲ, ನೀವು ನಮ್ಮ ಬಳಿ ಬರಬೇಡಿ ಅಂತ ಕೈ ಎತ್ಬಿಟ್ರು. ಈ ಹೇಳಿಕೆಯ ಬಳಿಕ ದೆಹಲಿಯ ಭೇಟಿ ಕೆಪಿಸಿಸಿ ಅಧ್ಯಕ್ಷರು ಮಾಡ್ತಿದ್ದಾರೆ. ಹೈಕಮಾಂಡ್ ಜೊತೆಯಲ್ಲಿ ಮಾತುಕತೆ ನಡೆಸುವ ಸಾಧ್ಯತೆ ಇದೆ. ಅವರು ಅವಕಾಶ ಕೊಟ್ಟರೆ ಭೇಟಿ ಮಾಡ್ತಾರೆ, ಇಲ್ಲ ಅಂದರೆ ಇಲ್ಲ. ಇದರ ಮಧ್ಯೆ ಸ್ಫೋಟಗೊಂಡಿರುವಂಥದ್ದು, ಯಾಕಂದರೆ ಹೈಕಮಾಂಡ್ ಕೂಡ ಕೈ ಎತ್ತಿದೆ. ಹೈಕಮಾಂಡೇ ತಂದೆ ತಾಯಿ ದೇವರು ಎಲ್ಲ ಅಂತ ಅಂದ್ಕೊಂಡಿದ್ರು DK Shivakumar ಅವರು. ಹೈಕಮಾಂಡ್ ಕೂಡ ಕೈ ಎತ್ತಿದೆ. ಅದಕ್ಕೆ ಕಾರಣವಾಗಿರುವಂಥದ್ದು 8 ನಾಯಕರ ಅಭಿಮತವನ್ನು ಪಡೆದಿತ್ತು ಹೈಕಮಾಂಡ್. ರಾಜ್ಯದ 8 ನಾಯಕರು ನಾಯಕತ್ವ ಬದಲಾವಣೆ ಆಗಬೇಕೋ ಬೇಡವೋ, ಆ ಜಾಗಕ್ಕೆ DK Shivakumar ಅವರು ಬಂದರೆ ಸರಿನೋ ತಪ್ಪೋ, ಇಷ್ಟು ಪ್ರಶ್ನೆಗಳನ್ನು ಕೇಳಿ ಅವರ ಅಭಿಮತವನ್ನು ಪಡ್ಕೊಂಡಿತ್ತು ಎಲ್ರಿಗಿಂತ ಮುಂಚೆ. ಯಾಕಂದರೆ ಇಬ್ಬರು ನಾಯಕರಲ್ಲಿ ನಿಮಗೆ ಕಣ್ಣು ಮುಂದೆನೇ ಕಾಣಿಸುವಂಥದ್ದು ಒಬ್ಬರು BK Hariprasad, ಮತ್ತೊಂದು ಪ್ರಿಯಾಂಕ್ ಖರ್ಗೆ. ಇಬ್ಬರು ಕೂಡ ಭೇಟಿ ಮಾಡಿ ಬಂದಿದ್ರು. ಆ ಭೇಟಿಯ ವೇಳೆಯೇ ಮಹತ್ವದ ಮೆಸೇಜನ್ನು ಕೊಟ್ಟು ಬಂದಿದ್ರು. ಇದ್ರ ಜೊತೆಯಲ್ಲಿ ಇನ್ನೂ 6 ಜನ, ಸತೀಶ್ ಜಾರಕಿಹೊಳಿ, MB Patil, George ಮತ್ತು ಜಮೀರ್ ಅಹಮದ್ ಖಾನ್ ಸೇರಿದಂತೆ ಉತ್ತರ ಕರ್ನಾಟಕದ ಮತ್ತು ಕರಾವಳಿ ಭಾಗದ ಇನ್ನಿಬ್ಬರು ನಾಯಕರನ್ನು ಮಾತಾಡಿಸಿತ್ತು ಹೈಕಮಾಂಡ್. KC Venugopal ಅವರು ನಾರಾಯಣಗುರು ಮತ್ತು ಗಾಂಧಿಯವರ ಭೇಟಿಯ ಒಂದು ಶತಮಾನೋತ್ಸವ ಕಾರ್ಯಕ್ರಮ ಆಯ್ತಲ್ಲ, ಅವತ್ತೂ ಕೂಡ ಇಬ್ಬರು ನಾಯಕರ ಮುಂದೆ ಈ ಪ್ರಶ್ನೆಯನ್ನು ಕೇಳ್ತಾರೆ, ನಿಮ್ಮ ಅಭಿಪ್ರಾಯ ಏನು ಅಂತ. ಆ ಅಭಿಪ್ರಾಯವನ್ನು ಸಂಗ್ರಹಿಸಿಕೊಂಡು ಒಂದು ಕಡೆ KC Venugopal ಅವರು ರಾಹುಲ್ ಗಾಂಧಿ ಅವರಿಗೆ ರಿಪೋರ್ಟ್ ಕೊಟ್ಟಿದ್ರು, ಮತ್ತೊಂದು ಕಡೆ ಕಾನೂನು ತಜ್ಞರ ಮೂಲಕ ದೊಡ್ಡದೊಂದು ರಿಪೋರ್ಟನ್ನು ಖುದ್ದು ರಾಹುಲ್ ಗಾಂಧಿ ಅವರು ತರಿಸ್ಕೊಂಡ್ರು, ಮುಂದೆ ಕೂರಿಸ್ಕೊಂಡ್ರು. DK Shivakumar ಅವರ ಮೇಲೆ ಸಾಕಷ್ಟು ಆರೋಪಗಳಿದೆ, ತಿಹಾರ್ ಜೈಲಿಗೆ ಕೂಡ ಹೋಗಿ ಬಂದಿದ್ದಾರೆ. ಆದಾಗ್ಯೂ ಕೂಡ ಈ ಅತ್ಯುನ್ನತ ಸ್ಥಾನಕ್ಕೆ ಅವರನ್ನು ಕೂರಿಸಿದಾಗ ಮತ್ತಷ್ಟು ಜಟಿಲಗೊಳ್ಳುವ ಸಮಸ್ಯೆ ಏನಾದರೂ ಎದುರಾಗಬಹುದಾ? ಅವರನ್ನು ಬೇಕಂತಲೇ ಇನ್ನೂ ಟೈಟ್ ಮಾಡುವ, ಅವರನ್ನು ಅರೆಸ್ಟ್ ಮಾಡಿಸಿ ಮತ್ತೊಮ್ಮೆ ಜೈಲಿಗೆ ಸೇರಿಸುವಂತಹ ಪ್ರಯತ್ನಗಳಾಗತ್ತಾ? ಇಷ್ಟೆಲ್ಲ ಕಾನೂನು ಸಲಹೆಗಳನ್ನು ಒಂದು ರಿಪೋರ್ಟ್ ರೀತಿಯಲ್ಲಿ ಪಡ್ಕೊಂಡಿರುವಂಥದ್ದು ಹೈಕಮಾಂಡ್ ರಾಹುಲ್ ಗಾಂಧಿ ಅವರು. ಇದೇ ಕಾರಣಕ್ಕೆ DK Shivakumar ಅವರಿಗೆ ಈ ಸುತ್ತಿಗೆ 2028ರ ತನಕ ಸಮಸ್ಯೆನೇ ಆಗತ್ತೆ ಅನ್ನೋದು ವಾಸ್ತವ. ನಾಗಾ ಸಾಧುಗಳು ಮತ್ತೊಂದು ಸಾಧುಗಳು ಎಲ್ಲರೂ ಬರ್ತಾರೆ, ಭವಿಷ್ಯ ಹೇಳ್ತಾರೆ, ಹೋಗ್ತಾರೆ. ಆದರೆ ಇದುವರೆಗೂ ಯಾವುದೂ ಭವಿಷ್ಯ ಆಗಿಲ್ಲ. ಅವರ ರಾಜಕೀಯ ಗುರುನೇ, ರಾಜಕೀಯ ಗುರು ಅಂದರೆ ಅವರ ರಾಜಗುರುನೇ 156 ಸಲ ಭವಿಷ್ಯ ನೋಡಿದ್ರು ಒಂದ್ಸಲ CM ಆಗಲಿಲ್ಲ ಪಾಪ DK Shivakumar. ಈಗಲೂ ಕೂಡ ಅವರಿವರು ಭವಿಷ್ಯ ನೋಡುತ್ತಿದ್ದಾರೆ. ವಾಸ್ತವದಲ್ಲಿ ನಂಬರ್ ಇಲ್ಲ, ಶಾಸಕರ ಸಂಖ್ಯೆ ಇರಬೇಕು. ಎರಡು, ನನ್ನ ಹತ್ರ ದುಡ್ಡಿದೆ, ದುಡ್ಡಿರೋರೆಲ್ಲ ಮುಖ್ಯಮಂತ್ರಿಗಳಾಗಂಗಿದ್ರೆ ಈ ಜಗತ್ತಲ್ಲಿ ಸಾಕಷ್ಟು ಜನ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು ಆಗಬೇಕಿತ್ತು, ಅದು ಆಗಲ್ಲ. ಮೂರನೇದು ನಡತೆ. ತುಂಬ ಸ್ಪಷ್ಟವಾಗಿ ಇಬ್ಬರು ನಾಯಕರು ಹೇಳಿದ್ದು. ಒಂದು, ಅವರನ್ನು ಹತ್ತಿರದಿಂದ ಕಾರ್ಯಕರ್ತನಾಗಿ ಬಲ್ಲಂತಹ ಲಿಂಗಪ್ಪ ಅವರು, CM Lingappa ಅವರು. ಮತ್ತೊಂದು ವಿ ಸೋಮಣ್ಣ ಅವರು. ನಡತೆ ದೊಡ್ಡದು, ನಡತೆ ಕರೆಕ್ಟ್ ಆಗಿದ್ರೆ ಅವರು ಅತ್ಯುನ್ನತ ಸ್ಥಾನಕ್ಕೆ ಹೋಗ್ತಾರೆ. ಯಾವುದೋ ಅಪಾರ್ಟ್ಮೆಂಟ್ನ ಒಬ್ಬ ವ್ಯಕ್ತಿ ಏನೋ ಅಂದ ಅಂತ, ನನ್ನ ಬಗ್ಗೆ ಗೊತ್ತೇನ್ರಿ ಅವ್ರಿಗೆ, ಗೊತ್ತಿಲ್ಲದೆ ಮಾತಾಡಿದ್ದಾರೆ, ನಾನು ಯಾರು ಗೊತ್ತಾ ಅಂತ DCM ಒಂದು ಸಾಂವಿಧಾನಿಕ ಮಹತ್ವವೇ ಇಲ್ಲದೆ ಇರುವಂತಹ ಹುದ್ದೆ, ಅಂದರೆ ಆಫ್ಟರ್ ಆಲ್ ಸಚಿವರು ಅವರಷ್ಟೇ, ಅಂತಹ ವ್ಯಕ್ತಿ ನಾನು ಯಾರು ಗೊತ್ತಾ ಅಂತ ಮೆಸೇಜ್ ಆಗ್ತಿದ್ರೆ ನಾಳೆ ಆ ನಡತೆ ಅತ್ಯುನ್ನತ ಸ್ಥಾನಕ್ಕೆ ಹೋಗಿ ಕೂರಿಸಿದ್ರು ಕೂಡ ಇದು ದುಪ್ಪಟ್ಟು 100 ಪಟ್ಟು ಆಗ್ಬಿಟ್ರೆ ಸ್ಥಿತಿ ಏನಾಗಬಹುದು? ಬಿಹಾರ ಆಗ್ಬಿಟ್ರೆ ರಾಜ್ಯ ದ್ವೇಷ ರಾಜಕಾರಣದಲ್ಲಿ. ಆ ಒಂದು ಆತಂಕವೂ ಕೂಡ BJಪಿಗರನ್ನ JDSಗರನ್ನ ಕಾಡ್ತಿದೆ, ಕಾಂಗ್ರೆಸ್ಗರಿಗಿಂತಲೂ ಹೆಚ್ಚಾಗಿ. ಅವರು ಕೂಡ ಮೆಸೇಜ್ ಕೊಟ್ಟಿದ್ದಾರೆ. ನಾಡಿನ ಅತ್ಯಂತ ಶ್ರೇಷ್ಠ ಮುತ್ಸದಿಯೊಬ್ಬರು ಕೂಡ ಮೆಸೇಜ್ ಕೊಟ್ಟಿರುವಂಥದ್ದು ನೋಡಿ, ನೀವು Siddaramaiah ಅವರನ್ನು ಇಳಿಸಿದ್ರೆ ನಿಮಗೆ ಸಮಸ್ಯೆ ಆಗಬಹುದು, ಬದಲಿಗೆ ಅಲ್ಲಿಗೆ ದಲಿತರು ಯಾರನ್ನೋ ತಂದು ಕೂರಿಸಿದ್ರೆ ಲಾಭ ಆಗಬಹುದು, ಆದರೆ ಆ ಜಾಗಕ್ಕೆ ಇಂಥವರನ್ನು ತಂದು ಕೂರಿಸಿದ್ರೆ ನಿಮಗೆ ನಷ್ಟ, ಕಟ್ಟಿಟ್ಟ ಬುತ್ತಿ ಅಂತ ಮೆಸೇಜ್ ಕೊಟ್ಟಿರುವಂಥದ್ದು ಹೈಕಮಾಂಡ್ಗೆ. ಆ ಕಾರಣಕ್ಕೋಸ್ಕರನೇ DK Shivakumar ಅವರಿಗೆ ಅವಕಾಶ ಆಗೋದಿಲ್ಲ ಈ ಸಲಕ್ಕೆ. ಇನ್ನೂ ಮುಖ್ಯ, ರಾಹುಲ್ ಗಾಂಧಿಯವರು ಈ ಇತ್ತೀಚಿನ DK Shivakumar ಅವರ ನಡೆ ಮತ್ತು ನುಡಿಗಳನ್ನು ಒಪ್ಪುತ್ತಿಲ್ಲ. ಆ ಬೇಸರದಲ್ಲೇ ಇನ್ನೂ ಇದ್ದಾರೆ. ಆ ಬೇಸರ ಇನ್ನೂ ಮುಂದಕ್ಕೆ ಹೋಗ್ತಾನೆ ಇದೆ, ಅದು ಕಮ್ಮಿ ಆಗ್ತಿಲ್ಲ. ಇದಕ್ಕಿಂತಲೂ ಮುಖ್ಯ ಅಂದರೆ BJP ಜೊತೆಯಲ್ಲಿ Siddaramaiah ಬಣದ ಒಂದು ಟೀಮ್ ತುಂಬ ಸನಿಹಕ್ಕೆ ಹೋಗ್ತಿದೆ. DK ಶಿವಕುಮಾರೇ ಅಂದುಬಿಟ್ರೆ ಪಕ್ಷ ಛಿದ್ರ ಛಿದ್ರ ಆಗತ್ತೆ, ಅಂತಹ ಸಮಸ್ಯೆ ಎದುರಾಗಬಾರ್ದು ಅಂತಲೇ Siddaramaiah ಅವರನ್ನೇ ಆ ಜಾಗದಲ್ಲಿ ಕೂರಿಸ್ತಾರೆ. 7-8 ನಾಯಕರೇನಿದೆ ರಾಜ್ಯದ ಹಿರಿಯ ನಾಯಕರು, ಕೋಲಾರ ಭಾಗದ ಒಬ್ಬರು ನಾಯಕರು, ಕಲಬುರಗಿ ಭಾಗದ ನಾಯಕರು, ಹೀಗೆ ಅವರೆಲ್ಲರೂ ಕೂಡ ಹೇಳಿದ್ದು ಅಹಿಂದ ಸರ್ಕಾರ, ಅಹಿಂದ ಮುಖ್ಯಮಂತ್ರಿನೇ ಇರಬೇಕು, ಬದಲಾಯಿಸಬೇಡಿ, ಬದಲಾಯಿಸಿದ್ರೆ ಪಕ್ಷ ಚಿತ್ ಚಿತ್ತಾಗತ್ತೆ ಅಂತ ಹೇಳಿರುವಂಥದ್ದು. ತುಮಕೂರು ಭಾಗದ ಪ್ರಭಾವಿ ನಾಯಕರೊಬ್ಬರು ಎಲ್ಲರೂ ಕೂಡ. ಇದರ ಮಧ್ಯೆ DK Shivakumar ಅವರಿಗೆ ಇನ್ನೊಂದು ಆತಂಕ ಏನಂದರೆ, ಅವರ ಪವರ್ಫುಲ್ ಹುದ್ದೆ KPCC ಹುದ್ದೆ ಕೂಡ ಕೈತಪ್ಪಿ ಹೋಗುತ್ತೆ. ಅದನ್ನು ಜನವರಿ ಸಂಕ್ರಾಂತಿಯ ಒಳಗಡೆ ಸಂಪುಟ ವಿಸ್ತರಣೆ ಆಗುತ್ತೆ. ಆ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಉನ್ನತ ಹುದ್ದೆಯೊಂದನ್ನು ಪಡೆಯಲಿದ್ದಾರೆ ಅನ್ನುವಂಥದ್ದು ಈಗ ದೆಹಲಿಯಿಂದ ಬರ್ತಿರುವಂತಹ ಸ್ಫೋಟಕ ವಿಚಾರ. ಅಲ್ಲಿಗೆ DK Shivakumar ಅವರು ಅವಸರಕ್ಕೆ ಬಿದ್ದು ಅತ್ಯುತ್ಸಾಹದಿಂದ ಏನಾದರೂ ಮಾಡ್ಕೊಳ್ಳೋಕೆ ಹೋದರೆ ಅವರ ರಾಜಕೀಯ ಬಲಿ ಬೀಳುತ್ತೆ. ಅವರಿನ್ನೂ ಮಹತ್ವಾಕಾಂಕ್ಷೆ ಇದೆ, ಸಾಕಷ್ಟು ಒಬ್ಬ ಸಂಘಟನಾ ಚತುರ ಆತುರಕ್ಕೆ ಬೀಳಬಾರದು. ಬಿದ್ದರೆ 2028ರ ಒಳಗೇನೆ ಅವರ ರಾಜಕೀಯ ಭವಿಷ್ಯ ಮಂಕಾಗತ್ತೆ. 28ರ ನಂತರ ಅವರು ಮುಖ್ಯಮಂತ್ರಿ ಆಗುವ ಅವಕಾಶಗಳು ಕೂಡ ಒದಗಿ ಬರಬಹುದು ಅನ್ನುವ ಒಂದು ನಿರೀಕ್ಷೆಯಲ್ಲಿ ಇದ್ದರೆ ಅವರಿಗೆ ಲಾಭ ಆಗುತ್ತೆ. ಹಾಗಿದ್ರೆ ಕಾನೂನು ತಜ್ಞರ ರಿಪೋರ್ಟ್ ಕಾರಣಕ್ಕೇನೆ DK Shivakumar ಅವರು ಮುಖ್ಯಮಂತ್ರಿ ಆಗೋಕ್ಕಾಗೋದಿಲ್ಲ ಈಗ ಅನ್ನೋದಾದರೆ 28ರ ನಂತರ ಏನಾಗಬಹುದು? ಆಗಲೂ ಕೂಡ ಕಷ್ಟ ಆಗುತ್ತಾ? ಕಮೆಂಟ್ ಮಾಡಿ.